ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಕರ್ನಾಟಕ ಪೊಲೀಸ್ ಒಬ್ಬ ವ್ಯಕ್ತಿಯ ಬೆನ್ನತ್ತಿದ್ರು. ತನ್ನ ಪುಟ್ಟ ಮಗುವನ್ನ ಎತ್ಕೊಂಡು ಆತ ತಪ್ಪಿಸ್ಕೊಳ್ಳೋದಕ್ಕೆ ಸಾಕಷ್ಟು ಪ್ರಯತ್ನ ಮಾಡ್ತಿದ್ದ. ಕೊನೆಗೂ ಆತ ಒಂದು ಜಾಗದಲ್ಲಿ ಅಡಗಿಕೊಂಡ. ಆದ್ರೆ ಆ ಮಗು ಹಸಿವಿನಿಂದ ಅಳೋದಕ್ಕೆ ಆರಂಭ ಮಾಡ್ತು. ಇದು ಪೊಲೀಸರಿಗೆ ಕೇಳಿಸಿದ್ರೆ ತಾನು ಸಿಕ್ಕಿ ಬೀಳ್ಬೋದು ಅಂತ ತನ್ನ ಸ್ವಂತ ಮಗುವನ್ನೇ ಕೊಂದು ಆತ ಎಸ್ಕೇಪ್ ಆಗಿದ್ದ. ಆ ವ್ಯಕ್ತಿನೇ ಕೂಸೆ ಮುನಿಸ್ವಾಮಿ veerappan. ಅಷ್ಟಕ್ಕೂ ಆತ ಮಾಡಿದಂಥ ತಪ್ಪಾದ್ರೂ ಏನು? ಕರ್ನಾಟಕ, ತಮಿಳುನಾಡು ಹೀಗೆ ಎರಡೂ ರಾಜ್ಯಗಳ ಪೊಲೀಸರಿಗೆ ಈತ ಬೇಕಾದುದ್ದೇಕೆ? ಈ ವಿಚಾರವನ್ನ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ನಡೆಸೋಣ. ಸಬ್ಸ್ಕ್ರೈಬ್ ಆಗೋದನ್ನ ಸ್ಕಿಪ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ veerappan ದೊಡ್ಡ ಉಗ್ರಗಾಮಿನೋ ಭೂಗತ ಪಾತಕಿನೋ ಅಲ್ಲ. ಈತ ಜಸ್ಟ್ ಒಬ್ಬ ಕಾಡಿನ ದರೋಡೆಕೋರ. ಹಾಗಂತ ಆತ ಏನು ಸಾಮಾನ್ಯವಾದಂಥ ಲೂಟಿ ಮಾಡಿರಲಿಲ್ಲ. ಅಂದಾಜು ನೂರಿಪ್ಪತ್ತು ಕೋಟಿ ಮೌಲ್ಯದ ಶ್ರೀಗಂಧದ ಮರ, ಎಂಬತ್ತು ಕೋಟಿ ಮೌಲ್ಯದ ಆನೆಯ ದಂತದ ರಾಬರಿಯನ್ನೇ ಮಾಡಿದ್ದ. ಇದು ಆಂತರಿಕವಾಗಿ ಗೌಪ್ಯವಾಗಿರ್ತಿತ್ತೇನೋ, ಬಟ್ ಆತ ಮಾಡಿದಂಥ ನೂರೈವತ್ತಕ್ಕೂ ಅಧಿಕ ಕೊಲೆಗಳು, ಅದರಲ್ಲೂ ಎಪ್ಪತ್ತೈದರಿಂದ ಎಂಬತ್ತು ಪೊಲೀಸರು, ಇವು ಆತನ ಸಾಮ್ರಾಜ್ಯ ಪತನಗೊಳ್ಳೋದಕ್ಕೆ ಮೂಲ ಕಾರಣ ಅಂತ ಹೇಳ್ಬೋದು. ಈತನನ್ನ ಹಿಡಿಯೋದಕ್ಕೆ ಪೊಲೀಸರಿಗೆ ಖರ್ಚಾದಂಥ ಹಣ ಇನ್ನೂರಿಪ್ಪತ್ತು ಕೋಟಿ. ಹದಿನೈದು ವರ್ಷಗಳ ಕಾಲ ಪೊಲೀಸರಿಗೆ ಚಳ್ಳೆಹಣ್ಣು ತಿನ್ನಿಸಿದಂತಹ ಕಾಡುಗಳ್ಳ veerappan ಜನವರಿ ಹದಿನೆಂಟು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಕರ್ನಾಟಕ ಮತ್ತು ತಮಿಳುನಾಡಿನ ಗಡಿಯಲ್ಲಿದ್ದಂತಹ ಗೋಪಿನಾಥಂ ಗ್ರಾಮದಲ್ಲಿ ಜನಿಸಿದ್ದ. ಆ ಕಾಲಕ್ಕೆ ದಟ್ಟಾರಣ್ಯದ ಆ ಗ್ರಾಮಕ್ಕೆ ಸಂಪರ್ಕ ಸೇವೆ ಸಹ ಇರಲಿಲ್ಲ. ಆಗ ಈ ಕೈಗಾರಿಕೆಗಳು, ಉದ್ಯೋಗ, ದುಡಿಮೆ ಇವೆಲ್ಲ ಅಲ್ಲಿನ ನಿವಾಸಿಗಳಿಗೆ ಬರೀ ಕನಸಿನ ಮಾತಾಗಿದ್ವು. ಅಲ್ಲೇನಿದ್ರು ಬಡತನದ ನಿವಾರಣೆಗೆ ಅಲ್ಲದೆ ಇದ್ರೂ ಊಟ ವಸತಿಗಾದ್ರೂ ಕಾಡಿನ ಸಂಪನ್ಮೂಲಗಳನ್ನ ಲೂಟಿ ಮಾಡಬೇಕಾಗಿತ್ತು. ಬೇಟೆ ಅಂತೂ ಅಲ್ಲಿ ಅತ್ಯವಶ್ಯಕವಾದದ್ದು. veerappan ಬಹಳ ಚುರುಕಿನ ಹುಡುಗ, ಬಹಳ ಧೈರ್ಯವಂತ. ಹೀಗಾಗಿ ತನ್ನ ಹತ್ತನೇ ವಯಸ್ಸಿನಲ್ಲೇ ತನ್ನ ಚಿಕ್ಕಪ್ಪನ ಗ್ಯಾಂಗ್ ಸೇರಿ ಆನೆಗಳ ಹತ್ಯೆಗೆ ಇಳಿದಿದ್ದ. ಶಾರ್ಪ್ ಶೂಟರ್ ಆಗಿದ್ದಂಥ veerappan ನಿಧಾನವಾಗಿ ತನ್ನದೇ ಆದಂಥ ಗ್ಯಾಂಗ್ ಅನ್ನ ಕಟ್ಕೊಂಡು ತನ್ನ ಸಾಮ್ರಾಜ್ಯಕ್ಕೆ ಅಡಿಗಲ್ಲನ್ನ ನೆಟ್ಟಿದ್ದ. ಸತ್ಯಮಂಗಲ ಕಾಡು ಕರ್ನಾಟಕ, ಕೇರಳ, ತಮಿಳುನಾಡು ಹೀಗೆ ಮೂರು ರಾಜ್ಯಗಳಲ್ಲೂ ಕಂಡುಬರುವಂತಹ ಅತಿ ದೊಡ್ಡ ಕಾಡು. ಆದರೆ ಚಿಕ್ಕ ವಯಸ್ಸಿನಿಂದಲೂ ಇದೇ ಕಾಡಿನಲ್ಲಿ ಸಂಚರಿಸುತ್ತಿದ್ದಂತಹ veerappan ಗೆ ಕಾಡಿನ ಬಗ್ಗೆ ಯಾವ ಟ್ರೈನ್ಡ್ ಆಫೀಸರ್ಗೂ ಗೊತ್ತಿಲ್ಲದೆ ಇರುವಷ್ಟು ವಿಚಾರಗಳು ಗೊತ್ತಿದ್ವು. ಒಂದು ರೀತಿ ಇಡೀ ಕಾಡೇ ಇವನ ಪ್ರೈವೇಟ್ ಎಸ್ಟೇಟ್ ಅನ್ನೋ ರೀತಿಯಾಗಿತ್ತು. ಆರಂಭದಲ್ಲಿ ಆನೆಗಳ ದಂತ ಮಾತ್ರ ಇವನ ಗುರಿಯಾಗಿತ್ತು. ಬಟ್ ಆನೆಗಳ ಸಂಖ್ಯೆ ಕಡಿಮೆ ಆಗ್ತಾ ಬಂದಂತೆ ಆತ ಸಹ ಹೊಸ ಮಾರ್ಗವನ್ನು ಕಂಡುಕೊಂಡಿದ್ದ. ಸರಿಸುಮಾರು ಸಾವಿರಕ್ಕೂ ಅಧಿಕ ಆನೆಗಳನ್ನ ಬಲಿ ಪಡೆದಂತಹ veerappan ಈ ಬಾರಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಅತಿ ಬೆಲೆ ಬಾಳುವಂತಹ ಶ್ರೀಗಂಧದ ಸ್ಮಗ್ಲಿಂಗ್ಗೆ ಕೈ ಹಾಕಿದ್ದ. ಇದರಿಂದ ಎಕ್ಸ್ಪೆಕ್ಟೇಷನ್ಗಿಂತ ಜಾಸ್ತಿನೇ ಇನ್ಕಮ್ ಬಂತು. ಆದ್ರೆ ಫಾರೆಸ್ಟ್ ಆಫೀಸರ್ಗಳಿಗೆ ದೊಡ್ಡ ತಲೆನೋವಾಗಿತ್ತು. ಇಲ್ಲಿ ತನಕ ಇದು ಸಿವಿಲ್ ಕೇಸ್ ಆಗಿರ್ಲಿಲ್ಲ, ಹಂಗಾಗಿ ಪೊಲೀಸರು ಇದರ ಕಡೆ ತಲೆ ಕೂಡ ಹಾಕಿರ್ಲಿಲ್ಲ. ಬಟ್ ಶ್ರೀಗಂಧ ಕ್ಷೀಣಿಸೋದಕ್ಕೆ ಆರಂಭಿಸಿದ್ರಿಂದ ಸರ್ಕಾರ ಪೊಲೀಸ್ ಮತ್ತು ಅರಣ್ಯ ಇಲಾಖೆಯನ್ನ ಒಟ್ಟಾಗಿಸಿ ಕಾಡಿನ ರಕ್ಷಣೆ ಹಾಗೂ ಆನೆಗಳ ಹತ್ಯೆಯನ್ನು ತಡೆಯೋದಕ್ಕೆ ನಿರ್ಧಾರ ಮಾಡ್ತು. ಮಲೆಮಹದೇಶ್ವರ ಹಿಲ್ಸ್ ಆಗ ದಟ್ಟ ಅರಣ್ಯ. ಹೆಲಿಕಾಪ್ಟರ್ನಿಂದ ಅತಿ ಸೂಕ್ಷ್ಮ ಹದ್ದಿನ ಗಣ್ಣಿನಿಂದ ನೋಡಿದ್ರೂ ಸಹ ಹಸಿರನ್ನ ಬಿಟ್ಟು ಬೇರೇನು ಕಾಣ್ತಿರ್ಲಿಲ್ಲ. ಕಾರು, ಬೈಕುಗಳ ಸಂಚಾರ ಅಂತೂ ಅಲ್ಲಿ ಕನಸಿನ ಮಾತಾಗಿತ್ತು. ಹೀಗಾಗಿ veerappan ಗೆ ತವರು ಮನೆ ಈ ಎಂ ಎಂ ಹಿಲ್ಸ್. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಫಸ್ಟ್ ಟೈಮ್ ಅರಣ್ಯ ಅಧಿಕಾರಿಗಳು ಹಾಗೂ ಪೊಲೀಸರ ಶ್ರಮದಿಂದ veerappan ಗೆ ಸೇರಿದಂತ ಅರವತ್ತೈದು ಕೆಜಿ ಶ್ರೀಗಂಧದ ಮರಗಳನ್ನ ವಶ ತೆಗೆದುಕೊಂಡಿದ್ರು. ಭಾರತದಲ್ಲಿ ನಡೆದಂತ ಅತಿ ದೊಡ್ಡ ಸ್ಯಾಂಡಲ್ವುಡ್ ರೈಡ್ ಅದು. ಸೂಕ್ಷ್ಮ ಬುದ್ಧಿಯವನಾಗಿದ್ದಂಥ veerappan ಮುಂದೊಂದು ದಿನ ಈ ಸ್ಥಿತಿ ಬರ್ಬೋದು ಅಂತ ಮೊದಲೇ ಊಹಿಸಿದ್ದ.
ಹೀಗಾಗಿ ತನ್ನ ಆದಾಯದ ಶೇಕಡ ಇಪ್ಪತ್ತೈದಕ್ಕೂ ಹೆಚ್ಚಿನ ಹಣವನ್ನ ಬಡತನದಲ್ಲಿದ್ದಂಥ ತನ್ನ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳ ಜನರಿಗೆ ಹೆಲ್ಪ್ ಮಾಡೋದಕ್ಕೆ ಬಳಸಿದ್ದ. ಹಾಗಾಗಿ ಜನಗಳ ಪಾಲಿಗೆ veerappan ಹೀರೋ. ಆತನ ಬಗ್ಗೆ ಯಾವ ಸುಳಿವನ್ನು ಸಹ ಪೊಲೀಸರಿಗೆ ಕೊಡಲಿಲ್ಲ. ಆಗ್ಲೇ veerappan ಎಷ್ಟು ಪವರ್ಫುಲ್, ಶಾರ್ಪ್ ಅಂತ ಸರ್ಕಾರಕ್ಕೆ ಅರಿವಾಗಿದ್ದು. ಯೂಶುವಲಿ ಇಂತಹ ವ್ಯಕ್ತಿಗಳಿಗೆ ರಾಜಕಾರಣಿ ಅಥವಾ ದೊಡ್ಡ ದೊಡ್ಡ ಅಧಿಕಾರಿಗಳ ಬಲ ಇರುತ್ತೆ. ಬಟ್ veerappan ಸಿಂಗಲ್ ಸಲಗ. ಹಾಗಾಗಿ ರಾಜಕಾರಣಿಗಳು, ಅಧಿಕಾರಿಗಳೆಲ್ಲ ಇವನ ಎಗನೆಸ್ಟ್ ಆಗೇ ಇದ್ರು. ತನ್ನ ಸರಕನ್ನ ವಶಪಡಿಸಿಕೊಂಡಿದ್ದು ನ್ಯಾಚುರಲ್ ಆಗಿ ಶಾರ್ಟ್ ಟೆಂಪರ್ ಆಗಿದ್ದಂತಹ ವೀರಪ್ಪನನ್ನ ಕೆರಳಿಸಿತ್ತು. ಹಾಗಾಗಿ ಈ ಬಾರಿ ಅವನ ಗುಂಡಿಗೆ ಬಲಿಯಾದದ್ದು ಆನೆ ಅಲ್ಲ, ನಾಲ್ಕು ಜನ ಅರಣ್ಯಾಧಿಕಾರಿಗಳು. ಇಲ್ಲಿಂದ ಆರಂಭ ಆದದ್ದು police versus Veerappan fight. Karnataka ಸರ್ಕಾರ ಇವನನ್ನ ಬಂಧಿಸೋದಕ್ಕಾಗಿ ಪಿ ಶ್ರೀನಿವಾಸ್ ನೇತೃತ್ವದಲ್ಲಿ ವಿಶೇಷ ಕಾರ್ಯಾಚರಣಾ ಪಡೆ ಅಥವಾ ಸ್ಪೆಷಲ್ ಟಾಸ್ಕ್ ಫೋರ್ಸ್ ಅನ್ನ ನೇಮಕ ಮಾಡ್ತು. ಶ್ರೀನಿವಾಸ್ ಅವರ ಚಾಣಕ್ಯತೆಯ ಫಲವಾಗಿ veerappan ಗ್ಯಾಂಗ್ನ ಇಪ್ಪತ್ತು ಮಂದಿಯನ್ನ ಸರೆಂಡರ್ ಮಾಡಿಸಿದ್ರು. ಜೊತೆಗೆ ತಾನೇ ಜನರ ಸಂಕಷ್ಟವನ್ನ ಕೇಳ್ತಾ ಅವರಿಗೆ ಹತ್ತಿರವಾಗಿ ಸಹಾಯ ಮಾಡ್ತಾ veerappan ಅವಶ್ಯಕತೆಯನ್ನ ಕಡಿಮೆ ಮಾಡ್ತಾ ಬಂದ್ರು. ಆಗ ಜನಗಳ ಹೀರೋ veerappan ಅಲ್ಲ, ಶ್ರೀನಿವಾಸ್ ಆಗಿದ್ರು. ಜನ ಮೊದಲೆಲ್ಲ ಕೋರ್ಟ್ ಮೆಟ್ಟಿಲೇರದೆ veerappan ಬಳಿ ಬಂದು ತೀರ್ಪನ್ನ ಪಡೆಯುತ್ತಿದ್ದಂತಹ ಕಾಲ, ದೇವರು ಅಂತ ಗೌರವಿಸ್ತಿದ್ದಂತಹ ಕಾಲ ಕಳೆದು ಜಸ್ಟ್ ಅವನ ಮೇಲಿದ್ದಂತಹ ಭಯ ಮಾತ್ರ ಉಳ್ಕೊಂಡಿತ್ತು. ಜನ ಶ್ರೀನಿವಾಸ್ಗೆ ಹತ್ರ ಆಗ್ತಾ ಇದ್ದಂತೆ veerappan ಬಗ್ಗೆ ಹಿಂಟ್ ಕೊಡೋದಕ್ಕೆ ಆರಂಭ ಮಾಡಿದ್ರು. ಇದರ ಫಲವಾಗಿ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಎಸ್ ಟಿ ಎಫ್ ಕೈಗೆ ಮೊದಲನೇ ಬಾರಿಗೆ veerappan ಸಿಕ್ಕಿಬಿದ್ದಿದ್ದ. ಆದರೆ ಗಾಂಧಿವಾದಿಯಾಗಿದ್ದಂತಹ ಶ್ರೀನಿವಾಸ್ ವೀರಪ್ಪನನ್ನ ಕೊಲ್ಲದಂತೆ ಅಧಿಕಾರಿಗಳಿಗೆ ಆದೇಶವನ್ನ ನೀಡಿದ್ರು. ಆತನನ್ನ ಬಂಧಿಸುವಂತ ಆಸೆಯಲ್ಲಿದ್ದಂತಹ ಎಸ್ ಟಿ ಎಫ್ ಮೇಲೆ ದಾಳಿ ಮಾಡಿ ಆತ ಎಸ್ಕೇಪ್ ಆಗಿದ್ದ. ಆದ್ರೆ ಶ್ರೀನಿವಾಸ್ ಇಲ್ಲಿಗೆ ಕೈ ಬಿಡ್ಲಿಲ್ಲ. veerappan ತಂಗಿ ಮಾಲಾ ಜೊತೆಗೆ ಕ್ಲೋಸ್ ಆಗಿ ಆಕೆಯ ಮೂಲಕ ಆತನನ್ನ ಸೆರೆಂಡರ್ ಮಾಡಿಸೋದಕ್ಕೆ ಟ್ರೈ ಮಾಡಿದ್ರು. ಆದ್ರೆ ಆಗ ಶ್ರೀನಿವಾಸ್ ಹಾಗೂ ಮಾಲಾ ಮಧ್ಯೆ ಅಕ್ರಮ ಸಂಬಂಧ ಇದೆ ಅಂತ ಜನ ಸುದ್ದಿಯನ್ನ ಹಬ್ಸಿದ್ರು. ನಮ್ಮ ಭಾರತದ ಜನಗಳ ಆಜನ್ಮ ಸಿದ್ಧ ಹಕ್ಕು ಈ ರೂಮರ್ಸ್ ಹಬ್ಸೋದು. ಈ ರೂಮರ್ಸ್ಗೆ ನೊಂದು veerappan ತಂಗಿ ಆತ್ಮಹತ್ಯೆಯನ್ನ ಮಾಡ್ಕೊಂಡ್ಲು. ಕೆಂಡಾಮಂಡಲ ಆದಂತ veerappan ಸೆರೆಂಡರ್ ಆಗೋದಾಗಿ ಕರೆಸಿ ಡಿಎಫ್ಒ ಶ್ರೀನಿವಾಸ್ ಅವರನ್ನ ಗುಂಡಿಕ್ಕಿ ಕೊಂದು ಅವನ ತಲೆಯನ್ನ ಕತ್ತರಿಸಿ ಹಾಕಿದ್ದ. ದೇಹ ಸಿಕ್ಕಂತ ಮೂರು ವರ್ಷಗಳ ನಂತರ ಶ್ರೀನಿವಾಸ್ ಅವರ ತಲೆ ಸಿಕ್ತು ಅಂದ್ರೆ ಆತನ ಕ್ರೋಧ ಎಷ್ಟಿತ್ತು ಅಂತ ಊಹೆ ಮಾಡಿ. ಇದಾದ್ಮೇಲೂ ಪೊಲೀಸರ ಬೇಟೆ ನಿಲ್ಲಿಲ್ಲ. ಎಸ್ ಟಿ ಎಫ್ ಅಧಿಕಾರಿಗಳು ವೀರಪ್ಪನ ಸಹಚರ ಗುರುನಾಥನನ್ನ ಎನ್ಕೌಂಟರ್ ಮಾಡಿದ್ರು. ಈ ಬಾರಿ ಪೊಲೀಸರಿಗೆ ದೊಡ್ಡ ಭಯ ಹುಟ್ಟಿಸ್ಬೇಕು ಅಂತ veerappan ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ರಾಂಪುರ ಪೊಲೀಸ್ ಠಾಣೆಯ ಮೇಲೆ ದಾಳಿ ನಡೆಸಿ ಐವರು ಪೊಲೀಸರನ್ನ ಕೊಂದು ಮದ್ದು ಗುಂಡು ಪಿಸ್ತೂಲುಗಳನ್ನ ಲೂಟಿ ಮಾಡಿದ್ದ. ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಇಪ್ಪತ್ತೆರಡು ಪೊಲೀಸ್ ಅಧಿಕಾರಿಗಳಿದ್ದಂತಹ ಬಸ್ಸಿಗೆ ನೆಲಬಾಂಬನ್ನ ಇಟ್ಟು ಬ್ಲಾಸ್ಟ್ ಮಾಡಿದ್ದ. ಈವರೆಗೂ ಬೇರೆ ಬೇರೆಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಂತಹ ತಮಿಳುನಾಡಿನ ಗಡಿ ರಕ್ಷಣಾ ಪಡೆ ಅಂದ್ರೆ ಬಿ ಎಸ್ ಎಫ್ ಹಾಗೂ ನಮ್ಮ ಎಸ್ ಟಿ ಎಫ್ ಒಟ್ಟಾಗಿ ಜಾಯಿಂಟ್ ಫೋರ್ಸ್ ಅನ್ನ ಆರಂಭ ಮಾಡಿದ್ರು. ಈ ಪಡೆ veerappan ಮಡದಿ ಮುತ್ತುಲಕ್ಷ್ಮಿ, ಆತನ ಕುಟುಂಬ ಸದಸ್ಯರು, ಆತನ ಗ್ಯಾಂಗ್ ಮೆಂಬರ್ಸ್ ಸೇರಿ ನೂರ ಐವತ್ತೇಳು ಮಂದಿಯನ್ನ ಬಂಧನ ಮಾಡ್ತು. ಆತನ ಗ್ಯಾಂಗ್ನಲ್ಲಿ veerappan ಸೇರಿದಂತೆ ಕೇವಲ ಆರು ಜನ ಸಹಚರರು ಮಾತ್ರ ಉಳ್ಕೊಂಡಿದ್ರು. ಆಗ ಕಳ್ಳ ಸಾಗಾಣಿಕೆ, ಪ್ರಾಣಿಗಳ ಬೇಟೆ ಸಾಧ್ಯ ಇರಲಿಲ್ಲ. ಹಾಗಾಗಿ ಕಿಡ್ನಾಪಿಂಗ್ ಕಡೆಗೆ ವೀರಪ್ಪನ ಗಮನ ಹೋಯಿತು. ಜುಲೈ ಮೂವತ್ತು ಎರಡು ಸಾವಿರ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಕನ್ನಡದ ಖ್ಯಾತ ನಟ ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಅವರ ಗಾಜನೂರು ಮನೆಯಿಂದ ಕಿಡ್ನಾಪ್ ಮಾಡಿದ್ದ. ಈ ವೇಳೆ ಸಾಕಷ್ಟು ಮಾಧ್ಯಮಗಳಿಗೆ ಇಂಟರ್ವ್ಯೂಗಳನ್ನ ನೀಡುವ ಮೂಲಕ ಕರ್ನಾಟಕ ಸರ್ಕಾರಕ್ಕೆ ತನ್ನ ಸಹಚರರ ಬಿಡುಗಡೆ, ಇಪ್ಪತ್ತು ಕೋಟಿ ನಗದು, ತಮಿಳುನಾಡಿಗೆ ಕಾವೇರಿ ನೀರು, ಬೆಂಗಳೂರಿನಲ್ಲಿ ತಿರುವಳವರ್ ಪ್ರತಿಮೆಯ ಸ್ಥಾಪನೆ, ರೈತರಿಗೆ ಪೆನ್ಷನ್, ಕರ್ನಾಟಕದ ಸೆಕೆಂಡ್ ಲ್ಯಾಂಗ್ವೇಜ್ ತಮಿಳು ಆಗಿರಬೇಕು, ಹೀಗೆ ಹಲವು ಬೇಡಿಕೆಗಳನ್ನ ಇಟ್ಟಿದ್ದ. ಈ ಮೂಲಕ ತಮಿಳುನಾಡಿನಲ್ಲಿ ತಾನು ಹೀರೋ ಆಗುವಂತಹ ಪ್ರಯತ್ನವನ್ನ ಮಾಡ್ತಿದ್ದ.
ಆದರೆ ಈ ಎಲ್ಲ ಬೇಡಿಕೆಗಳು ತಮಿಳುನಾಡಿನ ಪರವಾಗಿದ್ದರಿಂದ ಕರ್ನಾಟಕ ಸರ್ಕಾರ ಇವುಗಳನ್ನು ಪೂರೈಸಲಿಲ್ಲ. ಆದರೆ ಕರ್ನಾಟಕದಲ್ಲಿ ನಡೀತಿದ್ದಂಥ ವ್ಯಾಪಕವಾದಂಥ ಹೋರಾಟ, ಸರ್ಕಾರದ ಗಂಭೀರ ಪರಿಗಣನೆ ಇವುಗಳಿಗೆ ಹೆದರಿ ಕೇವಲ ಹಣವನ್ನು ಪಡೆದು ನೂರ ಒಂಬತ್ತು ದಿನಗಳ ನಂತರ ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಬಿಡುಗಡೆ ಮಾಡಿದ್ದ. ಆದರೆ ಮತ್ತೆ ಎರಡ್ ಸಾವಿರದ ಎರಡರಲ್ಲಿ ಕರ್ನಾಟಕ ಸರ್ಕಾರದ ಮಂತ್ರಿ ನಾಗಪ್ಪ ಅವರನ್ನ ಕಿಡ್ನಾಪ್ ಮಾಡಿದ್ದ. ನಾಗಪ್ಪ ಮತ್ತೆ ಸಿಕ್ಕಿದ್ದು ಹೆಣವಾಗಿ. ಆದರೆ ಮಾಧ್ಯಮಗಳ ಮೂಲಕ veerappan ಅವರ ಕುಟುಂಬಕ್ಕೆ ಕಳಿಸಿದಂತ ಆಡಿಯೋದಲ್ಲಿ ತಾನು ನಾಗಪ್ಪ ಅವರನ್ನ ಕೊಂದಿಲ್ಲ, ತಮಿಳುನಾಡು ಪೊಲೀಸರು ನನ್ನ ಮೇಲೆ ದಾಳಿ ನಡೆಸಿದಾಗ ನಾಗಪ್ಪ ಅವ್ರನ್ನ ನನ್ನ ಜೊತೆ ಬರೋದಕ್ಕೆ ಹೇಳಿದ್ದೆ, ಆದ್ರೆ ಅವರು ನನ್ನನ್ನ ನಂಬದೆ ಬೇರಾದ್ರು, ಪೊಲೀಸರು ನನ್ನ ಮೇಲೆ ಹಾರಿಸಿದಂತ ಗುಂಡು ಅವರಿಗೆ ತಗುಲಿ ಅವರು ಪ್ರಾಣವನ್ನು ಬಿಟ್ರು ಅಂತ ಹೇಳಿಕೆಯನ್ನ ನೀಡಿದ್ದ. ಎರಡ್ ಸಾವಿರದ ನಾಲ್ಕರಲ್ಲಿ ಕೆ ವಿಜಯ್ ಕುಮಾರ್ ಅವರು ಎಸ್ ಟಿ ಎಫ್ ನ ನೂತನ ಹೆಡ್ ಆಗಿ ಆಯ್ಕೆಯಾದರು. veerappanಗೆ ಸಪ್ಲೈ ಆಗ್ತಿದ್ದಂತಹ ದಿನಸಿಗಳನ್ನ ತಡೆ ಹಿಡಿದ್ರು. ಆತನ ಆಂತರಿಕ ವಿಚಾರಗಳನ್ನ ತಿಳಿಯೋದಕ್ಕಾಗಿ ಅವನ ಗ್ಯಾಂಗ್ ಮೆಂಬರ್ಸ್ ಜೊತೆ ಅಂಡರ್ ಕವರ್ ಏಜೆಂಟ್ಗಳನ್ನ ನೇಮಕ ಮಾಡಿದ್ರು. veerappanನನ್ನ ಕಾಡಿನಿಂದ ಹೊರಗೆ ಕರೆಸೋದಕ್ಕಾಗಿ ಕಾಯ್ತಾ ಇದ್ರು. ಇದಾದ ಹತ್ತು ತಿಂಗಳ ನಂತರ ಈ ಸದಾವಕಾಶ ಬಂತು. veerappanಗೆ ಕಣ್ಣಿನ ಸಮಸ್ಯೆ ಉಂಟಾದ್ರಿಂದ ಆಪರೇಷನ್ಗಾಗಿ ಕಾಡಿನಿಂದ ಹೊರಬರೋದಕ್ಕೆ ನಿರ್ಧಾರವನ್ನ ಮಾಡಿದ. ಈ ಅವಕಾಶವನ್ನ ಬಳಸಿಕೊಂಡು ಅಕ್ಟೋಬರ್ ಹದಿನೆಂಟು ಎರಡ್ ಸಾವಿರದ ನಾಲ್ಕರಂದು veerappan ಪ್ರಯಾಣಿಸಬೇಕಾಗಿದ್ದಂತಹ ಆಂಬುಲೆನ್ಸ್ ಅನ್ನ ತಾವೇ ಕಳಿಸಿ ಮೊದಲೇ ಪ್ಲಾನ್ ಮಾಡಿದಂತಹ ಪ್ಲೇಸ್ ನಲ್ಲಿ ಆಂಬುಲೆನ್ಸ್ ಅನ್ನ ನಿಲ್ಲಿಸಿ ಅದರ ಒಳಗೆ ಇದ್ದಂತಹ veerappan ಹಾಗೆ ಅವನ ಸಹಚರರ ಮೇಲೆ ಗುಂಡಿನ ದಾಳಿಯನ್ನ ನಡೆಸಲಾಯಿತು. ಇದರ ಪರಿಣಾಮವಾಗಿ veerappan ಸಾಮ್ರಾಜ್ಯ ಪತನಗೊಂಡು veerappan ಸಾವಿಗೀಡಾದ. ಆದ್ರೆ ಇವತ್ತಿಗೂ ಕೂಡ veerappan ಸಾವು ಮಿಸ್ಟ್ರಿಯಾಗಿ ಉಳ್ಕೊಂಡಿದೆ. ಅದೇನೇ ಇದ್ರೂ ಪೊಲೀಸರಿಗೆ ಸವಾಲಾಗಿದ್ದಂತಹ veerappan ಕತೆಗೆ ಅಂತ್ಯ ಹಾಡಿದಂತಹ ಕರ್ನಾಟಕ ಪೊಲೀಸರ ಕುರಿತಾದಂತೆ ನಿಮ್ಮ ಮೆಚ್ಚುಗೆಯನ್ನ comment ಮಾಡಿ. ಹಾಗೆ ಸುದ್ದಿ ಇಷ್ಟವಾದಲ್ಲಿ ಲೈಕ್ ಮತ್ತು ಶೇರ್ ಮಾಡೋದಕ್ಕೆ ಮರಿಬೇಡಿ.